ಸ್ಥಳೀಯವಾಗಿ ಉದ್ಯಮಶೀಲತೆಯನ್ನು ಪ್ರೋತ್ಸಾಹಿಸುವ, ಸ್ಥಳೀಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನವಾಗಿ ನವೋದ್ಯಮ ಪ್ರೋತ್ಸಾಹಿಸುವುದು ಅತ್ಯಗತ್ಯ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಪಾಂಡವಪುರ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ನ ಉದ್ಯಮಶೀಲತಾ ಕೇಂದ್ರದ ವತಿಯಿಂದ ಸ್ಟಾರ್ಟ್ ಅಪ್ ಇನ್ಕ್ಯುಟೇಸ್ ಇನ್ಕ್ಯುಬೇಷನ್ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಉದ್ಯೋಗ ಹುಡುಕಬೇಕಾದ ಈ ಕಾಲದಲ್ಲಿ ತಮ್ಮಲ್ಲಿರುವ ವಿನೂತನ ಆಲೋಚನೆಯನ್ನು ಉದ್ಯಮವನ್ನಾಗಿ ಮಾಡಿ ಉದ್ಯೋಗ ನೀಡುವಂತಾಗಬೇಕು. ಈ ನಿಟ್ಟಿನಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ನ ಉದ್ಯಮಶೀಲತಾ ಕೇಂದ್ರದ ಈ ಪ್ರಯತ್ನ ಯುವತೆಗೆ ಅತ್ಯಂತ ಅಗತ್ಯವಾದದ್ದು. ಈ ಇನ್ಕ್ಯುಬೇಷನ್ ಮೂಲಕ ತರಬೇತಿಯಷ್ಟೇ ಲಭಿಸುವುದಿಲ್ಲ, ಒಂದು ಉದ್ಯಮಿಯ ಜನನ ಆಗುವುದು ಎಂದು ಅವರು ತಿಳಿಸಿದರು. ಪುಟ್ಟಣ್ಣಯ್ಯ ಫೌಂಡೇಶನ್ ಕಾರ್ಯನಿರ್ವಾಹಕ ನಿರ್ದೇಶಕ ರಣಜಿತ್ ನಾಗರಾಜೇಗೌಡ ಮಾತನಾಡಿ, ಒಂದು ತಿಂಗಳಿಗೂ ಹೆಚ್ಚು ಕಾಲ ಮಂಡ್ಯ ಜಿಲ್ಲೆ ಆಸಕ್ತ ನವೋದ್ಯಮಿಗಳಿಂದ ಅರ್ಜಿ ಆಹ್ವಾನಿಸಲಾಗಿತ್ತು. ಈ ಪೈಕಿ ಸಮುದಾಯ ಆಧಾರಿತ ಡಿಜಿಟಲ್ ವೇದಿಕೆ, ಕೃಷಿ, ಆರೋಗ್ಯ ಹಾಗೂ ಗ್ರಾಮೀಣ ಪ್ರದೇಶಗಳ ಸುಸ್ಥಿರ ಕಟ್ಟಡ ಪರಿಹಾರಗಳ ಕ್ಷೇತ್ರಗಳನ್ನು ಗುರಿಯಾಗಿಸಿಕೊಂಡು ಸ್ಥಾಪನೆಯಾದ ಹತ್ತು ನವೋದ್ಯಮಗಳನ್ನು ಇನ್ಕ್ಯುಬೇಷನ್ಗೆ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಡಾಕ್ಟರ್ ಸ್ಟಾರ್ಟ್ ಆಪ್ನ ಸಹ ಸಂಸ್ಥಾಪಕ ಪುಷ್ಕರ್ ಆರ್ ಶಂಕರ್ ನವೋದ್ಯಮಗಳ ಅವಕಾಶಗಳು, ಸವಾಲುಗಳು ಮತ್ತು ಸಾಧ್ಯತೆಗಳ ಕುರಿತು ಮಾತನಾಡಿದರು. ಪುಟ್ಟಣ್ಣಯ್ಯ ಫೌಂಡೇಶನ್ ಉದ್ಯಮಶೀಲತಾ ಕೇಂದ್ರದ ರಿಜ್ವಾನ್ ಹಾಗೂ ಅಶ್ವಿನಿ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಇದು ಈ ನಾನು ಈ ಜರ್ನಿನ ಅನುಭವಿಸಿದ್ದೀನಿ. ದಿನನಿತ್ಯ ಯಾವ ಥರ ಕಷ್ಟಗಳನ್ನು ಅನುಭವಿಸ್ಬೇಕು. ಒಂದೊಂದು ಸತಿ ನಮ್ಮ ಸಂಬಳ ತಗೊಳಕ್ಕೆ ದುಡ್ಡೇ ಇರ್ತಾ ಇರಲಿಲ್ಲ. ಎಷ್ಟೊಂದು ಸತಿ ನಮ್ಮ ಎಕ್ಸ್ಪೀರಿಯನ್ಸ್ಗಳು ಹೇಳೋಕ್ಕಾಗಲ್ಲ ಇಲ್ಲಿ <laughs> ಓಪನ್ ಆಗಿ. ಬಟ್ ಅಂದರೆ ಸೊ ಕಷ್ಟಗಳಿದ್ದೇ ಇರ್ತದೆ. ಆದರೆ ಏನಂದರೆ ಕೊನೆಗೆ ಒಂದು ಗುರಿ ಸಾಧಿಸ ಸಾಧಿಸೇ ಸಾಧಿಸ್ತೀವಿ ಅಂತ ನಾವು ಇಟ್ಕೊಂಡ್ರೆ, ಈ ಯಾ ಈಗ ಸ್ಟ್ಯಾಟಿಸ್ಟಿಕ್ಸ್ ನೀವು ನೋಡಿದ್ರೆ ninety eight percent of the startups don't cross five years. Ninety eight percent ಅಂದರೆ ಎರಡೇ ಪರ್ಸೆಂಟು ನೀವು ಐದು ವರ್ಷದ ಮೇಲಿಂದ ಹೋಗಿದೆ. ಇದಕ್ಕೆ ಮೇಜರ್ ಆಗಿ ನಾನು ನೋಡಿರೋ ಫೇಲ್ಡ್ ಸ್ಟಾರ್ಟಪ್ಸು ಇದರೆಲ್ಲ ನೋಡ್ತಾ ಇದ್ದಾಗ financial discipline is very important. ನೀವು ದುಡ್ಡಿದೆ ಅಂತ ಹೋಗ್ಬಿಟ್ಟು ಎಲ್ಲ ಖರ್ಚು ಮಾಡಿಬಿಡಿದ್ರೆ I think that's a disaster ಕಂಪ್ನಿಯನ್ನು ಬಿಲ್ಡ್ ಮಾಡೋಕ್ಕೆ. ಸೊ ಈ ಫೈನಾನ್ಷಿಯಲ್ ಡಿಸಿಪ್ಲಿನು, ಈ ಇನ್ಕ್ಯುಬೇಷನಲ್ಲೆಲ್ಲ ಇವರೆಲ್ಲ ಹೇಳ್ಕೊಡ್ತಾರೆ ಯಾವ ಥರ ಮಾಡಬೇಕು, ಯಾವ ಥರ ಟ್ರ್ಯಾಕ್ ಮಾಡಬೇಕು ಅನ್ನೋದನ್ನು. ಅದು ಇನ್ನೊಂದು ಪುಷ್ಕರ್ ಅವ್ರು ಹೇಳಿದ್ರು, ಆ, ನಾವು ಜಾಸ್ತಿ ಪ್ರಾಬ್ಲಮ್ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಜಾಸ್ತಿ ಟೈಮ್ ತಗೋಬಾರ್ದು. ಆ, ಹ್ಮ್, ಏನು ಐಡಿಯಾ ಇದೆ ಅದನ್ನು ಇಮಿಡಿಯೇಟಾಗಿ ಕ್ವಿಕ್ಕಾಗಿ ಡೆವಲಪ್ ಮಾಡಿ ನಾವು ಲಾಂಚ್ ಮಾಡಬೇಕು. ಆಮೇಲೆ ಕಸ್ಟಮರ್ ಫೀಡ್ಬ್ಯಾಕ್ ಮೇಲೆ ನಾವು ಚೇಂಜ್ ಮಾಡ್ಕೊಂಡು, ಆ, ಏ- ಇಲ್ಲಾಂದ್ರೆ ನ- ಈಗ ನಮ್ಮೊಬ್ರಿಗೆ ಇಷ್ಟ ಬಂದಂಗೆ ನಾವು ಮಾಡಿಬಿಟ್ರೆ ಪ್ರಾಡಕ್ಟ್ ನಮಗೆ ಬಿಲ್ಡ್ ಮಾಡೋಕತ್ತೆ ಅಲ್ಲ, ಕಾಸು ಕೊಡೋರ್ಗೆ ಬಿಲ್ಡ್ ಮಾಡ್ತಾ ಇರೋದು, ಕಾಸು ಕೊಡೋರು ಕಸ್ಟರ್ ಕಸ್ಟಮರು. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ಸೊ ಎಲ್ಲ ಅವರೇ ಪುಷ್ಕರ್ ಅವರು ಚೆನ್ನಾಗಿ ಕವರ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಈಗ ನೀವು ಸಮಸ್ಯೆಗಳು, ನೀವೆಲ್ಲ ಐಡಿಯಾಗಳು ನೋಡಿದಾಗ ಇಲ್ಲಿ ಲೋಕಲ್ ಸಮಸ್ಯೆಗಳಿರೋಂಥವೇ ನೀವು ತಗೊಂಡಿದ್ದೀರಿ, ಸುಮಾರು ಸಮಸ್ಯೆಗಳು. ಇದನ್ನು ನಿಜವಾಗ್ಲೂ ಈ ಸಮಸ್ಯೆಗಳನ್ನ ನಾವು ಸಾಲ್ವ್ ಮಾಡಿದ್ರೆ ಸಾವಿರಾರು ರೈತರಿಗೆ ಮತ್ತು ಹಳ್ಳಿಯಲ್ಲಿರೋ ಜನರಿಗೆ ತುಂಬ ಅನುಕೂಲ ಆಯ್ತದೆ. ನೀವು ಇದನ್ನು ಮುಂದೆ ಮುಂದುವರಿರಿ ಇದರಲ್ಲಿ. ಮತ್ತು ನಮ್ಮ ಕೈಯಲ್ಲಿ ಏನೇನು ಸಪೋರ್ಟ್ ಮಾಡೋಕ್ಕಾಗತ್ತೆ. ಈಗ ನಿಮ್ಮದು ಫಸ್ಟ್ ಬ್ಯಾಚ್ ಈಗ ನಾವು ಮಾಡ್ತಾ ಇರೋಂಥದ್ದು. ಸೊ ಅದಕ್ಕೆ ನೀವುಗಳೆಲ್ಲ ಚೆನ್ನಾಗಿ ಆಸಕ್ತಿ ವಹಿಸಿ ಮಾಡಿ. ಆಮೇಲೆ ಏನಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರ್ತದೆ. ಒಂದ್ಸತಿ ಇದ್ದಾಗ ಏನಪ್ಪ ಎಲ್ಲ ಕೆಟ್ಟದು ನನಗೆ ಆಯ್ತಾಯ್ತಲ್ಲ ಅಂತ ಬೈಕತ್ತೀವಿ. ಆದರೆ ಸ್ವಲ್ಪ ದಿನ ಅದೇ ಹಂಗೆ ತಾಳ್ಮೆಯಿಂದ ಕೆಲಸ ಮಾಡಿ ಮುಂದಕ್ಕೆ ಮೇಲಕ್ಕೆ ಬರೋಕ್ಕೆ ಸಾಧ್ಯ ಇರ್ತದೆ. ಆದರೆ ಇದರಿಂದ ಇದು ಕಷ್ಟ ಇರ್ಬೋದು, ಆದರೆ ಮೇಲಕ್ಕೆ ಬರೋ ಬಂದಾದಮೇಲೆ ನಿಮಗೆ ಗೊತ್ತಾಗತ್ತೆ. ನಾನು ಶುರು ಮಾಡಿದಾಗ, ನನ್ನ ಕಂಪ್ನಿ ಶುರು ಮಾಡಿದಾಗ ಈಗ ಯಾಕೆ ಮುಂಚೆನೇ ಮಾಡಲಿಲ್ಲ ಅನಿಸ್ತಿತ್ತು ನಮಗೆ. ಈಗ ಅಟ್ಲೀಸ್ಟ್ ನಮಗೆ ಕಾಲೇಜಲ್ಲಿ ಯಾರೂ ಹೇಳ್ಕೊಡ್ಲಿಲ್ಲ ನಮಗೆ ಮಾಡಿ ಇವೆಲ್ಲ ಅಂತ. ಕಾಲೇಜಲ್ಲಿದ್ದಾಗ ಮಾಮೂಲಿ ಏನೋ ಓದ್ಕೊಂಡು ಹೋದ್ವಿ ಅಷ್ಟೇ. ಅದು ಕೆಲಸಕ್ಕೆ ಸೇರ್ಕೊಂಡಾದ್ಮೇಲೆ ಗೊತ್ತಾಯಿತು ನಮಗೂ ಮಾಡಬೇಕು ಅನ್ನೋದನ್ನು. ಆದರೆ ಈ ಸ ನೀವು ಆದಷ್ಟು ಈಗ ನೀವು ಆಗಲೇ ಕಾಲೇಜಿಂದ ಈಚೆ ಬಂದಿರೋದು ಸ್ವಲ್ಪ ವರ್ಷಗಳಲ್ಲೇ ನೀವು ಶುರು ಮಾಡ್ತಿದ್ದೀರಿ. ನೀವು ಜಾಸ್ತಿ ಏನು ಇಲ್ಲೇನು ಶಾರ್ಟ್ಕಟ್ಸ್ ಇಲ್ಲ, ಕಷ್ಟಪಡಬೇಕಷ್ಟೆ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಮಗೆ ಫಲ ಸಿಗೋಕ್ಕೆ ಸಾಧ್ಯ. ದಯವಿಟ್ಟು ಚೆನ್ನಾಗಿ ಮಾಡಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.